ಓಂ ನಮೋ ಭಗವತೆ ವಾಸುದೇವಾಯ. ಒಮ್ಮೆ ನಿಮ್ಮ ಜೀವನವನ್ನು ಹಿಂತಿರುಗಿ ನೋಡಿ. ನೀವು ಎಂದಾದರೂ ಇಂತಹ ವಿಚಿತ್ರ ಅನುಭವವನ್ನು ಎದುರಿಸಿದ್ದೀರಾ? ನೀವು ಒಂದು ಕೆಲಸಕ್ಕೆ ಕೈ ಹಾಕುತ್ತೀರಿ, ಇನ್ನೇನು ಯಶಸ್ಸು ಸಿಗಬೇಕು, ಇನ್ನೇನು ಹಣ ಕೈಗೆ ಬರಬೇಕು ಎನ್ನುವಾಗಲೇ ಎಲ್ಲೋ ಒಂದು ಕಡೆಯಿಂದ ಕಾಣದ ಕೈಯೊಂದು ನಿಮ್ಮನ್ನು ಬಲವಂತವಾಗಿ ಹಿಂದಕ್ಕೆ ಎಳೆದಂತೆ ಅನಿಸುವುದು. ಎಷ್ಟೇ ಕಷ್ಟಪಟ್ಟು ದುಡಿದರೂ ಮನೆಯಲ್ಲಿ ಹಣವೇ ನಿಲ್ಲದಿರುವುದು. ಕಾರಣವೇ ಇಲ್ಲದೆ ಮನೆಯಲ್ಲಿ ಆತಂಕ, ಭಯ ಮತ್ತು ಅಶಾಂತಿ. ನೀವು ಅಂದುಕೊಳ್ಳಬಹುದು, ಇದು ನನ್ನ ಹಣೆಬರಹ ಅಥವಾ ನನ್ನ ದುರಾದೃಷ್ಟ ಎಂದು. ಆದರೆ ನಮ್ಮ Sanatana Dharma ಹೇಳುತ್ತದೆ, ಕಾರಣವಿಲ್ಲದೆ ಕಾರ್ಯ ನಡೆಯುವುದಿಲ್ಲ. ನಿಮ್ಮ ಈ ಸೋಲಿಗೆ, ನಿಮ್ಮ ಈ ಕಷ್ಟಕ್ಕೆ ನೀವು ಕಾರಣರಲ್ಲದೇ ಇರಬಹುದು. ಹಾಗಾದರೆ ಇದಕ್ಕೆ ಕಾರಣ ಯಾರು? ನಿಮ್ಮ ಮನೆಯ ಯಾವುದೋ ಒಂದು ಮೂಲೆಯಲ್ಲಿ ಅಥವಾ ನಿಮ್ಮ ಊರಿನ ಹಳೆಯ ಮನೆಯ ದೇವರ ಕೋಣೆಯ ಕಪಾಟಿನಲ್ಲಿ ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿದ ಧೂಳು ಹಿಡಿದ ಒಂದು ರೂಪಾಯಿಯ ನಾಣ್ಯದ ಮುಡಿಪು ನೆನಪಿದೆಯೇ? ಎಷ್ಟೋ ವರ್ಷಗಳ ಹಿಂದೆ ಕಷ್ಟ ಬಂದಾಗ ದೇವರ ಮುಂದೆ ನಿಂತು, ನನ್ನ ಕೆಲಸವಾದರೆ ನಿನಗೆ ಇದನ್ನು ಕೊಡುತ್ತೇನೆ ಎಂದು ಪ್ರಾರ್ಥಿಸಿ, ಆಮೇಲೆ ಅದನ್ನು ಸಂಪೂರ್ಣವಾಗಿ ಮರೆತುಬಿಟ್ಟ ಆ ಒಂದು ಸಣ್ಣ ಘಟನೆ ಇದೆಯಲ್ಲ, ನಿಮಗೆ ಗೊತ್ತಿಲ್ಲದ ಆ ಮರೆತು ಹೋದ ಹರಕೆ, ಆ ಕಟ್ಟದ ಮುಡಿಪು ಇವತ್ತು ನಿಮ್ಮ ಸಂಪತ್ತಿನ ಲಾಭಕ್ಕೆ ತಡೆಯಾಗಿ ಬೃಹತ್ ಗೋಡೆಯಂತೆ ನಿಂತಿರಬಹುದು. ಹೌದು, ಹರಕೆ ಎಂದರೆ ಕೇವಲ ಹಾರೈಕೆಯಲ್ಲ, ಅದು ಬ್ರಹ್ಮಾಂಡದ ಜೊತೆ ನೀವು ಮಾಡಿಕೊಂಡ ಒಪ್ಪಂದ. ಈ ಒಪ್ಪಂದ ಮುರಿದರೆ ಏನಾಗುತ್ತದೆ? ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೀವನವನ್ನೇ ಬದಲಿಸಬಲ್ಲ ಹರಕೆ ಮತ್ತು ವಂಶ ಪಾರಂಪರ್ಯ ಋಣಬಾಧೆಯ ರಹಸ್ಯವನ್ನು ಭೇದಿಸಲಿದ್ದೇವೆ. ಮುಂದೆ ಸಾಗುವ ಮುನ್ನ ನಿಮ್ಮ ಕುಲದೇವತೆಯನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಕುಲದೇವತಾಯೈ ನಮಃ ಎಂದು ಬರೆಯಿರಿ. ಆಡಿದ ಮಾತು ಮತ್ತು ಬ್ರಹ್ಮಾಂಡದ ನಿಯಮ, ಪುರಾಣದ ಸಾಕ್ಷಿ. ವಿಷಯಕ್ಕೆ ಬರುವ ಮುನ್ನ ಹರಕೆ ಎಂದರೇನು ಎಂಬುದನ್ನು ನಾವು ಆಳವಾಗಿ ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಪುರಾಣಗಳಲ್ಲಿ ಬರುವ ರಾಜರು, ಋಷಿಗಳು ಸತ್ಯಕ್ಕೆ ಯಾಕೆ ಅಷ್ಟು ಬೆಲೆ ಕೊಡುತ್ತಿದ್ದರು? ಪ್ರಾಣ ಹೋದರೂ ಮಾನ ಹೋಗಬಾರದು, ಮಾತು ತಪ್ಪಬಾರದು ಎಂದು ಏಕೆ ಹೇಳುತ್ತಿದ್ದರು? ರಾಮಾಯಣವನ್ನೇ ನೋಡಿ. ಚಕ್ರವರ್ತಿ ದಶರಥ ಮೂರು ಲೋಕವನ್ನೂ ಆಳಬಲ್ಲ ವೀರ, ಇಂದ್ರನಿಗೂ ಸಹಾಯ ಮಾಡಿದ ಪರಾಕ್ರಮಿ. ಆದರೆ ಅವನು ಸೋತಿದ್ದು ಎಲ್ಲಿ? ಯುದ್ಧಭೂಮಿಯಲ್ಲಲ್ಲ, ಆಡಿದ ಮಾತಿನಲ್ಲಿ. ಎಷ್ಟೋ ವರ್ಷಗಳ ಹಿಂದೆ ಯುದ್ಧದಲ್ಲಿ ತನ್ನ ಪ್ರಾಣ ಉಳಿಸಿದ ಕೈಕೇಯಿಗೆ, ನಿನಗೆ ಬೇಕಾದಾಗ ಎರಡು ವರಗಳನ್ನು ಕೇಳಿಕೋ, ನಾನು ಕೊಡುತ್ತೇನೆ ಎಂದು ಮಾತು ಕೊಟ್ಟಿದ್ದನು. ಅದು ಒಂದು ಹರಕೆ, ಅದು ಒಂದು ವಾಗ್ದಾನ.
ವರ್ಷಗಳು ಕಳೆದವು. ದಶರಥ ಅದನ್ನು ಮರೆತಿರಬಹುದು, ಆದರೆ ಕಾಲ ಅದನ್ನು ಮರೆಯಲಿಲ್ಲ. ಯಾವಾಗ ರಾಮನ ಪಟ್ಟಾಭಿಷೇಕದ ಸಮಯ ಬಂತೋ ಅದೇ ಹಳೆಯ ಮಾತು ಯಮನ ರೂಪದಲ್ಲಿ ಬಂದು ದಶರಥನ ಪ್ರಾಣವನ್ನೇ ತೆಗೆದುಕೊಂಡಿತು. ಪ್ರಾಣ ಹೋದರೂ ಸರಿ, ಕೊಟ್ಟ ಮಾತು ತಪ್ಪಲಾರೆ. ಇದು ರಘುವಂಶದ ತತ್ವ ಮಾತ್ರವಲ್ಲ, ಇದು ಬ್ರಹ್ಮಾಂಡದ ನಿಯಮ. ನಮ್ಮ ವೇದಗಳಲ್ಲಿ ಇದನ್ನು ಋತ ಎಂದು ಕರೆಯುತ್ತಾರೆ. ಋತ ಎಂದರೆ ಸೃಷ್ಟಿಯ ನಿಯಮ ಅಥವಾ ಬ್ರಹ್ಮಾಂಡದ ಶಿಸ್ತು. ನೀವು ದೇವರ ಮುಂದೆ ನಿಂತು ನನಗೆ ಕಷ್ಟ ಪರಿಹಾರವಾದರೆ ನಾನು ತಿರುಪತಿಗೆ ಬರುತ್ತೇನೆ ಎಂದು ಸಂಕಲ್ಪ ಮಾಡಿದ ತಕ್ಷಣ ಬ್ರಹ್ಮಾಂಡದಲ್ಲಿ ಒಂದು ಶಕ್ತಿ ಬಿಡುಗಡೆಯಾಗುತ್ತದೆ. ಅದು ನಿಮ್ಮ ಕೆಲಸವನ್ನು ಮಾಡಿಕೊಡುತ್ತದೆ. ಆದರೆ ಕೆಲಸವಾದ ಮೇಲೆ ನೀವು ಆ ಹರಕೆಯನ್ನು ತೀರಿಸದಿದ್ದರೆ ಅಲ್ಲಿ ಒಂದು ಶೂನ್ಯ ಸೃಷ್ಟಿಯಾಗುತ್ತದೆ. ಇದನ್ನೇ ನಾವು ದೈವ ಋಣ ಎನ್ನುತ್ತೇವೆ. ಈ ಋಣವನ್ನು ನೀವು ತೀರಿಸುವವರೆಗೂ ಆ ದೇವರು ನಿಮ್ಮ ಮೇಲೆ ಕೋಪಗೊಳ್ಳುವುದಿಲ್ಲ. ದೇವರು ಕರುಣಾಮಯಿ. ಆದರೆ ಆ ಮುರಿದ ಒಪ್ಪಂದ ನಿಮ್ಮ ಸುತ್ತ ಒಂದು ನಕಾರಾತ್ಮಕ ವಲಯವನ್ನು ಸೃಷ್ಟಿಸುತ್ತದೆ. ಅದು ನಿಮ್ಮ ಮುಂದಿನ ಎಲ್ಲಾ ದಾರಿಗಳನ್ನು ಮುಚ್ಚುತ್ತಾ ಹೋಗುತ್ತದೆ. ನೆನಪಿಡಿ, ನೀವು ಮನುಷ್ಯರಿಗೆ ಕೊಟ್ಟ ಮಾತನ್ನು ತಪ್ಪಿದರೆ ನ್ಯಾಯಾಲಯದಲ್ಲಿ ದಾವೆ ಹೂಡಬಹುದು ಅಥವಾ ಆ ವಿಷಯವನ್ನೇ ಬಿಟ್ಟು ಬಿಡಬಹುದು. ಆದರೆ ದೇವರಿಗೆ ಕೊಟ್ಟ ಮಾತನ್ನು ತಪ್ಪಿದರೆ ಆ ವಿಚಾರಣೆ ನಡೆಯುವುದು ಕರ್ಮದ ನ್ಯಾಯಾಲಯದಲ್ಲಿ. ಅಲ್ಲಿ ಲಂಚ ನಡೆಯುವುದಿಲ್ಲ, ವಕೀಲರು ಇರುವುದಿಲ್ಲ. ಅಲ್ಲಿ ಬರುವುದು ಒಂದೇ ತೀರ್ಪು, ಅದು ಅನುಭವಿಸಲೇಬೇಕು. ತಾತನ ಸಾಲ ಮೊಮ್ಮಗನ ಹೆಗಲಿಗೆ. ಋಣಬಾಧೆಯ ಲಕ್ಷಣಗಳು. ಈಗ ಈ ವಿಡಿಯೋದ ಅತ್ಯಂತ ರೋಚಕ ಮತ್ತು ಭಯಾನಕ ಭಾಗಕ್ಕೆ ಬರೋಣ. ನಾನೇನು ಹರಕೆ ಹೊತ್ತಿಲ್ಲ, ನಾನೇನು ತಪ್ಪು ಮಾಡಿಲ್ಲ, ಆದರೂ ನನಗೇಕೆ ಕಷ್ಟ ಎಂದು ನೀವು ಕೇಳಬಹುದು. ಇಲ್ಲಿಯೇ ಇರುವುದು ಕರ್ಮದ ಸೂಕ್ಷ್ಮ ರಹಸ್ಯ. ಸ್ನೇಹಿತರೆ, ನಾವೆಲ್ಲರೂ ಕೇವಲ ನಮ್ಮ ತಂದೆ ತಾಯಿಯ ದೇಹದಿಂದ ಜನಿಸಿದವರಲ್ಲ, ಅವರ ಕರ್ಮದಿಂದ ಹುಟ್ಟಿದವರು. ವಿಜ್ಞಾನ ಹೇಳುತ್ತದೆ, ನಿಮ್ಮ ಕಣ್ಣಿನ ಬಣ್ಣ, ನಿಮ್ಮ ಎತ್ತರ, ನಿಮ್ಮ ಕಾಯಿಲೆಗಳು ಹೇಗೆ ವಂಶವಾಹಿಗಳ ಮೂಲಕ ತಾತನಿಂದ ಮೊಮ್ಮಗನಿಗೆ ಬರುತ್ತದೆಯೋ ಹಾಗೆಯೇ ನಿಮ್ಮ ಪೂರ್ವಜರು ಮಾಡಿಕೊಂಡ ಸಂಕಲ್ಪಗಳು ಮತ್ತು ಬಾಕಿ ಉಳಿಸಿದ ಹರಕೆಗಳು ಕೂಡ ಅದೇ ರಕ್ತದ ಮೂಲಕ ನಿಮಗೆ ಹರಿದು ಬರುತ್ತವೆ. ಇದಕ್ಕೆ ಸಾಕ್ಷಿ ನಿಮ್ಮ ಗೋತ್ರ. ನಿಮ್ಮ ತಾತನೋ ಅಥವಾ ಮುತ್ತಾತನೋ ಅವರ ಕಾಲದಲ್ಲಿ ಯಾವುದೋ ಒಂದು ದೊಡ್ಡ ಆಪತ್ತು ಬಂದಾಗ ನನ್ನ ವಂಶ ಉಳಿದರೆ ನಮ್ಮ ಕುಲದೇವರಿಗೆ ಇಂಥದ್ದೊಂದು ಸೇವೆ ಮಾಡುತ್ತೇನೆ ಎಂದು ಹರಕೆ ಹೊತ್ತಿರಬಹುದು. ಆದರೆ ಕಾಲಕ್ರಮೇಣ ಅವರು ಅದನ್ನು ಮರೆತಿರಬಹುದು ಅಥವಾ ಹರಕೆ ತೀರಿಸುವ ಮುನ್ನವೇ ಅವರು ತೀರಿಕೊಂಡಿರಬಹುದು. ಆಗ ಏನಾಗುತ್ತದೆ? ಆ ಸಾಲ ತೀರಿಲ್ಲ.
ಆ ಖಾತೆ ಮುಕ್ತಾಯವಾಗಿಲ್ಲ. ಬ್ಯಾಂಕ್ನಲ್ಲಿ ತಂದೆ ಮಾಡಿದ ಸಾಲಕ್ಕೆ ಮಗ ಹೇಗೆ ಹೊಣೆಯಾಗುತ್ತಾನೋ ಹಾಗೆಯೇ Adhyatmika ಪ್ರಪಂಚದಲ್ಲಿ ಪೂರ್ವಜರು ಉಳಿಸಿ ಹೋದ ದೈವ ಋಣಕ್ಕೆ ಇವತ್ತು ನೀವು ಬಡ್ಡಿ ಕಟ್ಟುತ್ತಿದ್ದೀರಿ. ಹಾಗಾದರೆ ನಿಮ್ಮ ಮನೆಯಲ್ಲಿ ಈ ದೈವಋಣ ಇದೆಯೇ ಎಂದು ತಿಳಿಯುವುದು ಹೇಗೆ? ಇದಕ್ಕೆ ಶಾಸ್ತ್ರದಲ್ಲಿ ಐದು ಪ್ರಮುಖ ಲಕ್ಷಣಗಳನ್ನು ಹೇಳಲಾಗಿದೆ. ಇವುಗಳಲ್ಲಿ ಒಂದು ಲಕ್ಷಣ ನಿಮ್ಮ ಮನೆಯಲ್ಲಿದ್ದರೂ ಎಚ್ಚೆತ್ತುಕೊಳ್ಳಿ. ಮೊದಲನೆಯದು, ಕಂಕಣ ಭಾಗ್ಯ ಕೂಡಿಬಾರದಿರುವುದು. ಮನೆಯಲ್ಲಿ ಮದುವೆಯ ವಯಸ್ಸಿಗೆ ಬಂದ ಗಂಡು ಅಥವಾ ಹೆಣ್ಣು ಇರುತ್ತಾರೆ. ನೋಡಲು ಸುಂದರವಾಗಿರುತ್ತಾರೆ, ಒಳ್ಳೆಯ ಉದ್ಯೋಗವಿರುತ್ತದೆ. ಆದರೆ ಮದುವೆ ನಿಶ್ಚಯವಾಗುವುದಿಲ್ಲ. ಸಂಬಂಧಗಳು ಬರುತ್ತವೆ, ಎಲ್ಲವೂ ಮಾತನಾಡಿ ಮುಗಿಯುತ್ತದೆ. ಇನ್ನೇನು ತಾಂಬೂಲ ಬದಲಾಯಿಸಿಕೊಳ್ಳಬೇಕು ಎನ್ನುವಾಗ ಸಣ್ಣ ಕಾರಣಕ್ಕೆ ಮುರಿದು ಬೀಳುತ್ತದೆ. ಅಥವಾ ಮದುವೆ ನಿಶ್ಚಯವಾಗಿ ಲಗ್ನಪತ್ರಿಕೆ ಹಂಚುವ ಹಂತದಲ್ಲಿ ನಿಂತು ಹೋಗುತ್ತದೆ. ಇದು ಪಿತೃಗಳ ಹರಕೆ ಅಥವಾ ಕುಲದೇವರ ಹರಕೆ ಬಾಕಿ ಉಳಿದಿರುವುದರ ಅತ್ಯಂತ ದೊಡ್ಡ ಲಕ್ಷಣ. ಎರಡನೆಯದು, ವಂಶವೃದ್ಧಿಯಾಗದಿರುವುದು. ಮದುವೆಯಾಗಿ ಎಷ್ಟೋ ವರ್ಷಗಳಾಗಿರುತ್ತವೆ. ಗಂಡ ಹೆಂಡತಿ ಇಬ್ಬರ ವೈದ್ಯಕೀಯ ವರದಿಗಳು, ಮೆಡಿಕಲ್ ರಿಪೋರ್ಟ್ಸ್ ಸರಿಯಾಗಿಯೇ ಇರುತ್ತವೆ. ಡಾಕ್ಟರ್ ಹೇಳುತ್ತಾರೆ ನಿಮಗೆ ಯಾವ ತೊಂದರೆಯೂ ಇಲ್ಲ ಎಂದು. ಆದರೂ ಮಡಿಲಲ್ಲಿ ಮಗು ಆಡುವುದಿಲ್ಲ ಅಥವಾ ಗರ್ಭ ನಿಲ್ಲುವುದಿಲ್ಲ. ವಂಶ ಬೆಳೆಯುತ್ತಿಲ್ಲ ಎಂದರೆ ವಂಶದ ಮೂಲದಲ್ಲಿ ಎಲ್ಲೋ ತಡೆಯಾಗಿದೆ ಎಂದರ್ಥ. ಇಲ್ಲಿ ಒಂದು ಸೂಕ್ಷ್ಮವನ್ನು ಗಮನಿಸಿ. ಬಹುಶಃ ನಿಮ್ಮ ತಾತನೋ ಮುತ್ತಾತನೋ ತಮಗೆ ಮಕ್ಕಳಾದಾಗ ಕುಲದೇವರಿಗೆ ಬೆಳ್ಳಿ ತೊಟ್ಟಿಲು ಕೊಡುತ್ತೇನೆ ಎಂದೋ ಅಥವಾ ಸುಬ್ರಹ್ಮಣ್ಯನಿಗೆ ನಾಗರಕಲ್ಲು ಹಾಕಿಸುತ್ತೇನೆ ಎಂದೋ ಹರಕೆ ಹೊತ್ತಿರಬಹುದು. ಮಗು ಹುಟ್ಟಿದ ಸಂತೋಷದಲ್ಲಿ ಅವರು ಆ ತೊಟ್ಟಿಲು ಒಪ್ಪಿಸುವುದನ್ನು ಮರೆತಿರ್ತಾರೆ. ಆ ಖಾಲಿ ತೊಟ್ಟಿಲು ಇವತ್ತು ನಿಮ್ಮ ವಂಶದ ಬೆಳವಣಿಗೆಯನ್ನು ತಡೆದು ನಿಲ್ಲಿಸಿರಬಹುದು. ಆ ತೊಟ್ಟಿಲು ದೇವಸ್ಥಾನ ಸೇರುವವರೆಗೂ ನಿಮ್ಮ ಮನೆಯಲ್ಲಿ ತೊಟ್ಟಿಲು ತೂಗುವುದಿಲ್ಲ. ಮೂರನೆಯದು, ವಿಚಿತ್ರವಾದ ಧನನಷ್ಟ. ಮನೆಗೆ ಹಣ ಬರುವುದೇನೋ ಸರಿಯಾಗಿ ಬರುತ್ತದೆ, ಸಂಬಳ ಚೆನ್ನಾಗಿಯೇ ಇರುತ್ತದೆ. ಆದರೆ ಅದು ಕೈಗೆ ಬಂದ ತಕ್ಷಣ ಕರ್ಪೂರದಂತೆ ಉರಿದು ಹೋಗುತ್ತದೆ. ಒಂದು ರೂಪಾಯಿ ಉಳಿತಾಯ ಮಾಡಲು ಆಗುವುದಿಲ್ಲ. ಅನಿರೀಕ್ಷಿತ ಖರ್ಚುಗಳು, ಆಸ್ಪತ್ರೆ ಖರ್ಚುಗಳು ಅಥವಾ ಯಾರನ್ನೋ ನಂಬಿ ಹಣ ಕೊಟ್ಟು ಮೋಸ ಹೋಗುವುದು. ನೀವು ದುಡಿಯುವುದು ಹಳೆಯ ಸಾಲದ ಬಡ್ಡಿ ಕಟ್ಟುವುದಕ್ಕೇ ಸರಿಯಾಗುತ್ತಿದ್ದರೆ ಅದು ದೈವ ಋಣದ ಸೂಚನೆ. ಹಿಂದೆ ನಿಮ್ಮ ಹಿರಿಯರು ವ್ಯಾಪಾರದಲ್ಲಿ ಲಾಭ ಬಂದಾಗಲೋ ಅಥವಾ ಹೊಲದಲ್ಲಿ ಫಸಲು ಬಂದಾಗಲೋ ಬಂದ ಲಾಭದಲ್ಲಿ ಇಷ್ಟು ಪಾಲನ್ನು ತಿರುಪತಿ ತಿಮ್ಮಪ್ಪನಿಗೆ ಅಥವಾ ಧರ್ಮಸ್ಥಳದ ಮಂಜುನಾಥನಿಗೆ ಕೊಡುತ್ತೇನೆ ಎಂದು ಒಂದು ಹಳದಿ ಬಟ್ಟೆಯಲ್ಲಿ ಮುಡಿಪು ಎತ್ತಿಟ್ಟಿರಬಹುದು.
ಕಾಲಕ್ರಮೇಣ ಆ ಮುಡಿಪು ದೇವಸ್ಥಾನದ ಹುಂಡಿ ಸೇರುವ ಬದಲು ಮನೆಯ ಕಪಾಟಿನಲ್ಲೇ ಉಳಿದು ಹೋಗಿರುತ್ತದೆ. ಆ ದೇವರ ಪಾಲು ಮನೆಯಲ್ಲೇ ಉಳಿದುಕೊಂಡಾಗ ಅದು ಉಳಿದ ಹಣವನ್ನು ತನ್ನತ್ತ ಸೆಳೆದುಕೊಂಡು ನಾಶ ಮಾಡುತ್ತದೆ. ಆ ಮುಡಿಪು ಹುಂಡಿ ಸೇರುವವರೆಗೂ ನಿಮ್ಮ ಜೇಬಿನಲ್ಲಿ ಹಣ ನಿಲ್ಲುವುದಿಲ್ಲ. ನಾಲ್ಕನೆಯದು, ಮನೆಯಲ್ಲಿ ಅಕಾರಣ ಕಲಹ. ಯಾವುದೇ ಬಲವಾದ ಕಾರಣವಿಲ್ಲದೆ ಮನೆಯಲ್ಲಿ ಸದಸ್ಯರ ನಡುವೆ ಜಗಳವಾಗುವುದು. ತಂದೆ ಮಗನ ನಡುವೆ ಮಾತುಕತೆ ಇಲ್ಲದಿರುವುದು. ಅಣ್ಣ ತಮ್ಮಂದಿರು ಶತ್ರುಗಳಂತೆ ಕಚ್ಚಾಡುವುದು. ಮನೆಯಲ್ಲಿ ಎಲ್ಲಾ ಸುಖಭೋಗಗಳಿದ್ದರೂ ಮನಸ್ಸಿಗೆ ನೆಮ್ಮದಿಯಿಲ್ಲದಿರುವುದು. ಊಟ ಮಾಡುವಾಗಲೂ ನೆಮ್ಮದಿಯಿಂದ ತುತ್ತು ಅನ್ನ ತಿನ್ನಲು ಆಗದಿರುವುದು. ಇದು ಮನೆಯಲ್ಲಿರುವ ಅತೃಪ್ತ ಶಕ್ತಿಯ ಸಂಕೇತ. ನಿಮ್ಮ ತಾತನ ಕಾಲದಲ್ಲಿ ಊರಿನ ಜಾತ್ರೆಯ ಸಮಯದಲ್ಲೋ ಅಥವಾ ವಿಶೇಷ ಪೂಜೆಯ ಸಮಯದಲ್ಲೋ ನಮ್ಮ ಮನೆತನದ ವತಿಯಿಂದ ಊರಿನವರಿಗೆ ಅನ್ನದಾನ ಮಾಡುತ್ತೇವೆ ಎಂದೋ ಅಥವಾ ಗ್ರಾಮದೇವತೆಯ ಉತ್ಸವ ನಡೆಸಿಕೊಡುತ್ತೇವೆ ಎಂದೋ ಮಾತು ಕೊಟ್ಟಿರಬಹುದು. ಅನ್ನದಾನ ಎಂದರೆ ಸಾಕ್ಷಾತ್ ಅನ್ನಪೂರ್ಣೆಯ ಸೇವೆ. ಆದರೆ ಆ ಮಾತು ಉಳಿಸಿಕೊಳ್ಳದೆ ಅವರು ತೀರಿಕೊಂಡಿರಬಹುದು. ಯಾವಾಗ ಧರ್ಮಕಾರ್ಯದ ಹರಕೆ ಬಾಕಿ ಉಳಿಯುತ್ತದೆಯೋ ಆಗ ಮನೆಯಲ್ಲಿ ಅಶಾಂತಿ ತಾಂಡವವಾಡುತ್ತದೆ. ಪೂರ್ವಜರು ಮಾತುಕೊಟ್ಟ ಆ ಅನ್ನದಾನ ನಡೆಯುವವರೆಗೂ ನಿಮ್ಮ ಮನೆಯ ಊಟದಲ್ಲಿ ರುಚಿ ಇರುವುದಿಲ್ಲ, ಮನಸ್ಸಿನಲ್ಲಿ ಶಾಂತಿ ಇರುವುದಿಲ್ಲ. ಐದನೆಯದು, ಅಜ್ಞಾತ ರೋಗಗಳು. ಮನೆಯಲ್ಲಿ ಯಾರಿಗಾದರೂ ವಿಚಿತ್ರವಾದ ಕಾಯಿಲೆ ಇರುತ್ತದೆ. ಎಷ್ಟೇ ದೊಡ್ಡ ಆಸ್ಪತ್ರೆಗೆ ತೋರಿಸಿದರೂ ಪರೀಕ್ಷೆಗಳಲ್ಲಿ ಏನೂ ಪತ್ತೆಯಾಗುವುದಿಲ್ಲ. ಔಷಧಿ ಕೆಲಸ ಮಾಡುವುದಿಲ್ಲ. ಶರೀರ ಸೊರಗುತ್ತಾ ಹೋಗುತ್ತದೆ. ಇದು ಪೂರ್ವಜರು ತೀರಿಸದ ಹರಕೆಯ ಭಾರ ಅವರ ಶರೀರದ ಮೂಲಕ ಹೊರಬರುತ್ತಿದೆ ಎಂದರ್ಥ. ನಿಮ್ಮ ಪೂರ್ವಜರಲ್ಲಿ ಯಾರಿಗೋ ಹಿಂದೆ ದೊಡ್ಡ ಕಾಯಿಲೆ ಬಂದಾಗ ಅವರು ದೇವರ ಮುಂದೆ ನನ್ನ ಕಾಯಿಲೆ ಗುಣವಾದರೆ ನನ್ನ ತೂಕದಷ್ಟು ಬೆಲ್ಲವನ್ನೋ ನಾಣ್ಯವನ್ನೋ ತುಲಾಭಾರ ಕೊಡುತ್ತೇನೆ ಎಂದು ಹರಕೆ ಹೊತ್ತಿರಬಹುದು. ಅಥವಾ ದೇವಸ್ಥಾನದ ಸುತ್ತ ಅಂಗಪ್ರದಕ್ಷಿಣೆ, ಉರುಳು ಸೇವೆ ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಿರಬಹುದು. ಕಾಯಿಲೆ ಗುಣವಾದ ಮೇಲೆ ಮನುಷ್ಯ ಸಹಜವಾಗಿ ಅದನ್ನು ಮರೆತು ಬಿಡುತ್ತಾನೆ. ಆದರೆ ನೆನಪಿಡಿ, ಆ ಹರಕೆ ಹೊತ್ತಿದ್ದು ಶರೀರದ ಒಳಿತಿಗಾಗಿ. ಅದನ್ನು ತೀರಿಸದೆ ಹೋದಾಗ ಅದೇ ಋಣವು ಈಗ ನಿಮ್ಮ ಶರೀರವನ್ನು ರೋಗದ ರೂಪದಲ್ಲಿ ಕಾಡುತ್ತಿರುತ್ತದೆ. ಆ ಹಳೆಯ ತುಲಾಭಾರ ತೀರುವವರೆಗೂ ಈ ಹೊಸ ರೋಗಕ್ಕೆ ಮದ್ದು ಸಿಗುವುದಿಲ್ಲ. ಇವು ಕೇವಲ ಸಮಸ್ಯೆಗಳಲ್ಲ, ಇವು ನಿಮ್ಮ ಪೂರ್ವಜರು ನಿಮಗೆ ಕೊಡುತ್ತಿರುವ ಮುನ್ಸೂಚನೆಗಳು. ನಮ್ಮದೊಂದು ಬಾಕಿ ಉಳಿದಿದೆ, ಅದನ್ನು ತೀರಿಸಿ ನಮ್ಮನ್ನು ಮುಕ್ತರನ್ನಾಗಿ ಮಾಡು ಎಂದು ಅವರು ನಿಮ್ಮ ಮೂಲಕ ಕೇಳುತ್ತಿದ್ದಾರೆ.
ಪರಿಹಾರ: ಶಾಪವನ್ನು ವರವಾಗಿಸುವ ದಾರಿ. ಪರಿಹಾರದ ಬಗ್ಗೆ ತಿಳಿಯುವ ಮುನ್ನ ಸಮಯದ ಬಗ್ಗೆ ಒಂದು ಎಚ್ಚರಿಕೆ. ಬಹಳ ಜನ ಅಂದುಕೊಂಡಿದ್ದಾರೆ, ಹರಕೆ ತಾನೇ, ಯಾವಾಗಲಾದರೂ ತೀರಿಸಬಹುದು, ದೇವರಿಗೆ ಸಮಯದ ಹಂಗಿಲ್ಲ ಎಂದು. ಕೆಲವರು ಹನ್ನೆರಡು ವರ್ಷ ಅಥವಾ ಹದಿನಾಲ್ಕು ವರ್ಷದವರೆಗೂ ಸಮಯವಿರುತ್ತದೆ ಎಂದು ತಪ್ಪು ತಿಳಿಯುತ್ತಾರೆ. ಆದರೆ ಶಾಸ್ತ್ರ ಏನು ಹೇಳುತ್ತದೆ ಗೊತ್ತೇ? ನೀವು ಅಂದುಕೊಂಡ ಕೆಲಸ ನಡೆದ ತಕ್ಷಣ ಅಲ್ಲಿಂದ ಒಂದು ಮಂಡಲ, ಅಂದರೆ ನಲವತ್ತೆಂಟು ದಿನಗಳ ಒಳಗೆ ಹರಕೆ ತೀರಿಸುವುದು ಅತ್ಯಂತ ಶ್ರೇಷ್ಠ. ಆಗಲೇ ದೇವರಿಗೆ ಸಂಪೂರ್ಣ ತೃಪ್ತಿ. ಒಂದು ವೇಳೆ ನಲವತ್ತೆಂಟು ದಿನಗಳಲ್ಲಿ ಆಗದಿದ್ದರೆ ಗರಿಷ್ಠ ಸಮಯ ಒಂದು ಸಂವತ್ಸರ, ಅಂದರೆ ಒಂದು ವರ್ಷ. ಬ್ಯಾಂಕ್ ಸಾಲಕ್ಕೆ ಒಂದು ವರ್ಷದ ನಂತರ ಹೇಗೆ ಚಕ್ರಬಡ್ಡಿ ಬೀಳುತ್ತದೆಯೋ ಹಾಗೆಯೇ ಒಂದು ವರ್ಷದ ನಂತರ ದೈವ ಋಣಕ್ಕೂ ಬಡ್ಡಿ ಸೇರುತ್ತಾ ಹೋಗುತ್ತದೆ. ಆದರೆ ಎಚ್ಚರ, ಯಾವುದೇ ಕಾರಣಕ್ಕೂ ಹನ್ನೆರಡು ವರ್ಷ ಅಂದರೆ ಒಂದು ವ್ಯಾಳ್ಯ ದಾಟಲು ಬಿಡಬೇಡಿ. ಒಮ್ಮೆ ಹನ್ನೆರಡು ವರ್ಷ ದಾಟಿದರೆ ಆ ಬಾಕಿ ಉಳಿದ ಹರಕೆ ಗಟ್ಟಿಯಾಗಿ ಶಾಪವಾಗಿ ಬದಲಾಗುತ್ತದೆ. ಆಗ ನೀವು ಎಷ್ಟೇ ಬಡ್ಡಿ ಕೊಟ್ಟರೂ ಅದು ಸುಲಭವಾಗಿ ಪರಿಹಾರವಾಗುವುದಿಲ್ಲ. ಅದು ನಿಮ್ಮ ಮಕ್ಕಳ ಜಾತಕದಲ್ಲಿ ಪಿತೃದೋಷವಾಗಿ ಕುಳಿತುಕೊಳ್ಳುತ್ತದೆ. ಹಾಗಾಗಿ ಇನ್ನೂ ಸಮಯವಿದೆ ಎಂದು ಮೈ ಮರೆಯಬೇಡಿ. Sanatana Dharma ದಲ್ಲಿ ಸಮಸ್ಯೆಯ ಜೊತೆಗೆ ಪರಿಹಾರವೂ ಇದೆ. ಅದಕ್ಕೆ ನಮ್ಮ ಹಿರಿಯರು ಇಟ್ಟಿರುವ ಹೆಸರೇ tappu ಕಾಣಿಕೆ. ತಿಳಿಯದೇ ಮಾಡಿದ ತಪ್ಪಿಗೆ ಅಥವಾ ಮರೆತು ಹೋದ ಹರಕೆಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಒಂದು ಸರಳ ಮತ್ತು ಶಕ್ತಿಶಾಲಿ ವಿಧಾನ ಇಲ್ಲಿದೆ. ಇದನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಿ. ಯಾವುದಾದರೂ ಒಂದು ಶುಭದಿನ ಅಥವಾ ಅಮಾವಾಸ್ಯೆಯ ನಂತರ ಬರುವ ಮಂಗಳವಾರ ಅಥವಾ ಶುಕ್ರವಾರದಂದು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ದೀಪ ಹಚ್ಚಿ ಒಂದು ಹೊಸ ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಒಣ ಕೊಬ್ಬರಿ ಬಟ್ಟಲು, ಹನ್ನೊಂದು ರೂಪಾಯಿ ದಕ್ಷಿಣೆ ಮತ್ತು ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಡಿ. ಅದನ್ನು ಬಲಗೈಯಲ್ಲಿ ಹಿಡಿದುಕೊಂಡು ನಿಮ್ಮ ಕುಲದೇವರನ್ನು ಮನಸ್ಸಿನಲ್ಲಿ ನೆನೆಸಿ ಕಣ್ಣು ಮುಚ್ಚಿ ಹೀಗೆ ಹೇಳಿ: ಹೇ ಕುಲದೇವತೆಯೇ, ನನ್ನ ಪೂರ್ವಜರು, ತಾತ ಮುತ್ತಾತಂದಿರು ತಿಳಿದೋ ತಿಳಿಯದೆಯೋ ನಿನಗೆ ಯಾವುದಾದರೂ ಹರಕೆ ಹೊತ್ತು ಅದನ್ನು ತೀರಿಸದೇ ಮರೆತಿದ್ದರೆ ಅಥವಾ ನಾನೇ ಸ್ವತಃ ಯಾವುದಾದರೂ ಸಂಕಲ್ಪ ಮಾಡಿ ಮರೆತಿದ್ದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸು. ನಮಗೆ ಆ ಹರಕೆ ಏನು ಎಂದು ತಿಳಿಯದು. ಈ ಮುಡಿಪನ್ನು ತಪ್ಪು ಕಾಣಿಕೆಯಾಗಿ ಸ್ವೀಕರಿಸು. ಹಳೆಯ ಎಲ್ಲಾ ಬಾಕಿಗಳನ್ನು ಚುಕ್ತಾ ಮಾಡಿಕೊ. ನಮ್ಮ ವಂಶಕ್ಕೆ ಬಂದಿರುವ ದೋಷವನ್ನು ನಿವಾರಿಸು. ಹೀಗೆ ಪ್ರಾರ್ಥಿಸಿ ಆ ಮುಡಿಪನ್ನು ಗಂಟು ಕಟ್ಟಿ ದೇವರ ಮುಂದೆ ಇಡಿ. ಮುಂದಿನ ಬಾರಿ ನೀವು ಕುಲದೇವರ ದೇವಸ್ಥಾನಕ್ಕೆ ಅಥವಾ ತಿರುಪತಿಗೆ ಹೋದಾಗ ಈ ಮುಡಿಪನ್ನು ಅಲ್ಲಿನ ಹುಂಡಿಗೆ ಹಾಕಿ ಬನ್ನಿ. ಅಲ್ಲಿಗೆ ನಿಮ್ಮ ಪೂರ್ವಜರ ದೈವ ಖಾತೆ ಋಣಮುಕ್ತವಾಗುತ್ತದೆ.
ನೆನಪಿಡಿ ಸ್ನೇಹಿತರೆ, ದೇವರಿಗೆ ನಿಮ್ಮ ಹಣ ಬೇಕಿಲ್ಲ. ದೇವರಿಗೆ ಬೇಕಿರುವುದು ನಿಮ್ಮ ಪಶ್ಚಾತ್ತಾಪ. ನನ್ನಿಂದ ತಪ್ಪಾಗಿದೆ, ಕ್ಷಮಿಸು ತಾಯೇ ಎಂದು ನೀವು ಯಾವಾಗ ಸಂಪೂರ್ಣವಾಗಿ ಶರಣಾಗುತ್ತೀರೋ ಅದೇ ಕ್ಷಣದಲ್ಲಿ ಎಂತಹದ್ದೇ ದೈವ ಋಣವಿದ್ದರೂ ಅದು ಕರಗಿ ಹೋಗುತ್ತದೆ. ಹರಕೆ ಎಂದರೆ ವ್ಯಾಪಾರವಲ್ಲ, ಅದು ಭಕ್ತಿಯ ಸಮರ್ಪಣೆ. ನಿಮ್ಮ ಪ್ರಾಮಾಣಿಕತೆಯೇ ನಿಮ್ಮ ಕುಟುಂಬದ ರಕ್ಷಾ ಕವಚ. ನೀವು ಆಡುವ ಮಾತು ಸತ್ಯವಾಗಿರಲಿ, ನಿಮ್ಮ ಬದುಕು ಧರ್ಮದ ಹಾದಿಯಲ್ಲಿರಲಿ. ಯಾವ ಮನೆಯಲ್ಲಿ ಹಿರಿಯರ ಮಾತು ಉಳಿಯುತ್ತದೆಯೋ, ಯಾವ ಮನೆಯಲ್ಲಿ ದೈವ ಋಣ ಇರುವುದಿಲ್ಲವೋ, ಆ ಮನೆಯನ್ನು ಮುಟ್ಟಲು ನವಗ್ರಹಗಳಿಗೂ ಭಯವಾಗುತ್ತದೆ. ಈ ವಿಶೇಷವಾದ ಮಾಹಿತಿ ನಿಮ್ಮ ಮನಸ್ಸಿಗೆ ತಲುಪಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಕುಟುಂಬದವರಿಗೂ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ. ಇದೇ ರೀತಿಯ ಅದ್ಭುತವಾದ Adhyatmika ಸತ್ಯಗಳಿಗಾಗಿ ಸನಾತನ ಮಾರ್ಗವಾಹಿನಿಗೆ ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮೆಲ್ಲರ ಕಷ್ಟಗಳು ಕರಗಲಿ, ಆ ಭಗವಂತನ ಕೃಪೆ ಸದಾ ನಿಮ್ಮ ಮೇಲಿರಲಿ. ಸರ್ವೇ ಜನಃ ಸುಖಿನೋ ಭವಂತು.